ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾಗ್ಯ ಮನೆಗೆ ತಾಂಡವ್ ಮತ್ತು Shreshta ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜಾ ಮತ್ತು ಕಿಶನ್ನ ಇನ್ವೈಟ್ ಮಾಡ್ತಾರೆ ಇಲ್ಲಿ ಭಾಗ್ಯ. ಆದರೆ ಇಲ್ಲಿ ಪೂಜಾ ಮತ್ತು ಕಿಶನ್ ಮಾತ್ರ ಬರ್ತಾರೆ ಅಂತ ಅನ್ಕೋತಾರೆ, ಬಟ್ ಅವ್ರಿಗೆ ಗೊತ್ತಾಗಿರುವುದಿಲ್ಲ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಪೂಜೆಗೆ ಬರ್ತಾರೆ ಅಂತ. ಹಾಗಾಗಿ ಅವರಿಬ್ರಿಗೆ ಮಾತ್ರ ಇಲ್ಲಿ ಅಡುಗೆನ ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಬರ್ತಿದ್ದಾಗ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾರೆ ಭಾಗ್ಯ ಫ್ಯಾಮಿಲಿ. ಆದರೆ ಇಲ್ಲಿ ಕಿಶನ್ ಮತ್ತು ಪೂಜಾಗೆ ಅನ್ಸುತ್ತೆ ಯಾಕೆ ಒಂಥರ ಇದ್ದಾರೆ ಅಂತ. ಒಂದು ಕ್ಷಣ ಇಲ್ಲಿ ಕಿಶನ್ ನಾವು ಹೋಗೇ ಬಿಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ಅಂಥ ಕೆಲಸ ಯಾಕೆ ಮಾಡ್ತೀರಾ, ಆ ರೀತಿ ಏನಿಲ್ಲ, ನಾರ್ಮಲ್ ಆಗೇ ಇದ್ದೀವಿ ಅಂತ ಕೂಡ ಹೇಳ್ತಿದ್ದಾರೆ ಇಲ್ಲಿ ಭಾಗ್ಯ ಎಲ್ಲರೂ ಕೂಡ. ತದನಂತರ ಇಲ್ಲಿ ಆದೀಶ್ವರ ಎಲ್ಲರೂ ಕೂಡ ಇರ್ತಾರೆ. ಈ ಕಡೆ ಹೆಣ್ಮಕ್ಳೆಲ್ಲ ಮೀಟಿಂಗ್ ಮಾಡ್ತಾರೆ, ಏನು ಮಾಡೋದು ಅಂತ ಪೂಜಾನ ಕೂಡ ಕರೀತಾರೆ. ಈ ಕಡೆ ಪೂಜಾ ಹೋಗಿದ್ದ ಕಿಶನ್ನ ಕೂಡ ಕರೀತಾರೆ. ಆದೀಶ್ವರ್ ಕೂಡ ತನ್ನನ್ನೇನಾದರೂ ಕರೆದಿರ್ಬೋದೇನೋ ಅಂದ್ಕೊಂಡಿದ್ದೆ, ಅವರು ಕೂಡ ಅಲ್ಲಿಗೆ ಬರ್ತಾರೆ. ಯಾಕೆ ಏನು ಪ್ರಾಬ್ಲಮ್ ಆಯಿತು ಅಂತ. ಆಗ ಭಾಗ್ಯ ಅವರು ಈ ರೀತಿ ನಾನು ಇಬ್ಬರೇ ಬರ್ತಾರೆ ಅಂತ ಅಂದ್ಕೊಂಡು ಕಡಿಮೆ ಅಡುಗೆ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ, ನನ್ನದೇ ತಪ್ಪಾಗಿದೆ, ನಾನು ಕೂಡ ಹೇಳಬೇಕಾಗಿತ್ತು, ಹೇಳ್ದೆ ತಪ್ಪು ಮಾಡಿಬಿಟ್ಟೆ, ನಾನು ಅಪ್ಪನ ಕರ್ಕೊಂಡು ಹೋಗ್ತೀನಿ, ನೀವೇನು ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಆ ರೀತಿ ಅಂತೂ ಆಗೋದೇ ಬೇಡ, ನನಗೆ ಸ್ವಲ್ಪ ಟೈಮ್ ಬೇಕು ಅಷ್ಟೇ, ಮತ್ತೆ ಅಡುಗೆ ಮಾಡಿಬಿಡ್ತೀನಿ, ಅಡುಗೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದರೆ ನೀವು ಸ್ವಲ್ಪ ಟೈಮ್ ಕೊಟ್ಟು ಕಾಯಬೇಕಷ್ಟೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅಯ್ಯೋ ನಿಮ್ಗೆ ಯಾಕೆ ಕಷ್ಟ ಅಂತ ಹೇಳ್ತಾರೆ. ಪರವಾಗಿಲ್ಲ, ಇದು ನನ್ನ ಕಷ್ಟ ಅಲ್ಲ, ಮನೆಯವ್ರು ಬಂದವ್ರನ್ನ ಹಬ್ಬದ ದಿನ ಹಾಗೆ ಕಳ್ಸೋಕ್ಕಾಗತ್ತಾ, ನೀವು ಎಲ್ಲರೂ ಕೂಡ ಹಾಗೆ ಸುಮ್ಮನೆ ಇರಿ, ಸ್ವಲ್ಪ ಸಮಯದಲ್ಲಿ ನಾವೆಲ್ಲ ಅಡುಗೆ ಮಾಡಿಬಿಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಆಯಿತು ಅಂತ ಕಿಶನ್ ಮತ್ತು ಆದೀಶ್ವರ್ ಕೂಡ ಒಪ್ಕೋತಾರೆ. ಅತ್ತ ಕಡೆ ಮೀನಾಕ್ಷಿ ಮತ್ತು ಕನ್ನಿಕಾ ಚೇರಲ್ಲಿ ಕೂತ್ಕೊಂಡು ಏನಾಗ್ತದೆ, ನಾವು ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಅವ್ರಿಗವರೇ ಮಾತಾಡ್ಕೋತಿದ್ದಾರೆ. ಅದಕ್ಕೆ ಇಲ್ಲಿ ಮೀನಾಕ್ಷಿ ಅವರು ಅದೇ ಆದಿ ಕೊಡ್ತೀನಿ ಏನೋ ಗಿಫ್ಟ್ನ ಅಂತ ಹೇಳ್ದ ಅಲ್ವಾ ಭಾಗ್ಯಕ್ಕೆ, ಅದಕ್ಕೆ ಅದೇನು ಅಂತ ತಿಳ್ಕೊಳ್ಳೋದಕ್ಕೆ ನಾವು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಮೀನಾಕ್ಷಿ ಹೇಳ್ತಾರೆ. ನಿಜವಾಗ್ಲೂ ಆದಿ ಬ್ರೋ ಏನಾಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ, ಇತ್ತೀಚೆಗೆ ಅವ್ನು ತುಂಬ ಅಂದರೆ ತುಂಬ ಬದಲಾಗ್ತಿದ್ದಾನೆ ಅಂತ ಕನಿಕಾ ಹೇಳಿದಾಗ, ಹೌದು ಆದಿ ನಮ್ಮ ಕೈ ತಪ್ಪು ಹೋಗಬಾರ್ದು, ಮೊದಲು ನಾವು ಆದಿನ ನಮ್ಮ ಕಡೆ ಮಾಡ್ಕೋಬೇಕು ಅಂತ ಮೀನಾಕ್ಷಿ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ, ಕುಸುಮ, ಸುನಂದ, ಪೂಜಾ ಎಲ್ಲರೂ ಕೂಡ ಸೆರಗನ್ನು ಸಿಗಿಸ್ಕೊಂಡಿದ್ದೆ ಏನು ಸಖತ್ತಾಗಿ ಒಳ್ಳೆ ಅಡುಗೆ ಭಟ್ರ ಥರ ಪ್ರಿಪೇರ್ ಮಾಡ್ಕೊಂಡಿದ್ದು. ಒಬ್ಬೊಬ್ಬರು ಒಂದೊಂದನ್ನು ವಹಿಸ್ಕೊಂಡು ಏನು ಫಟಾಫಟ್ ಫಟಾಫಟ್ ಅಂತ ಅಡುಗೆ ಮಾಡ್ತಿದ್ದಾರೆ. ಅಯ್ಯೋ ಇಷ್ಟೊಂದು ಆತರ ಯಾಕೆ, ಸ್ವಲ್ಪ ನಿಧಾನನೇ ಮಾಡಿ ಅಂತಂದರೆ ಯಾವುದೊಂದು ಆತರ ಅಂತ ಹೇಳ್ತಿದ್ರೆ ಇದು ನಾರ್ಮಲ್ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ನೀನು ಅನ್ನಕ್ಕಿಟ್ಬಿಡು, ಸ್ವಲ್ಪ ಅನ್ನನ ಎತ್ತಿಟ್ಬಿಡು ಆಯಿತಾ, ಮೊಸರನ್ನ ಮಾಡೋದಕ್ಕೆ ಬೇಕಾಗತ್ತೆ ಅಂತ ಭಾಗ್ಯ ಹೇಳ್ತಾರೆ. ನೋಡು ಭಾಗ್ಯ, ನೀನು ಒಂದು ಎರಡು ಐಟಮ್ ಮಾಡು, ನಾನು ಪುಳಿಯೋಗರೆ ಗೊಜ್ಜು ಎಲ್ಲವನ್ನ ಕೂಡ ಮಾಡಿಬಿಡ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆ ಕಡೆ ಸುನಂದ್ ಅವರು ನಾಲ್ವರು ಕೂಡ ಸೇರ್ಕೊಂಡಿದ್ದೆ ಎಲ್ಲನೂ ಹಂಚ್ಕೊಂಡು ಫಟಾಫಟ್ ಅಂತ ಅಡುಗೆ ಮಾಡ್ತಿದ್ರೆ ಈ ಕಡೆ ಕಿಶೋರ್ ಮತ್ತು ಆದೀಶ್ವರ್ ಇಬ್ಬರು ಕೂಡ ಕಣ್ಣು ಕಣ್ಣು ಬಿಟ್ಕೊಂಡು ನೋಡ್ತಿದ್ದಾರೆ, ಏನಪ್ಪ ಇದು, ಏನಾಗ್ತದೆ ಇಲ್ಲಿ ಅಂತ ಹೇಳಿ. ಈ ಕಡೆ ಆದೀಶ್ವರ್ ಕೂಡ ಹೆಲ್ಪ್ ಮಾಡೋಕ್ಕೆ ಅಂತ ಹೋಗ್ತಿದ್ದಾಗ ಈ ಕಡೆ ಭಾಗ್ಯಕ್ಕೆ ಡ್ಯಾಶ್ ಹೊಡೆದ್ಬಿಡ್ತಾರೆ ಚಾಕುನ.
ಇಟ್ಕೊಂಡ್ಬಿಟ್ಟಿದ್ದಾರೆ ಭಾಗ್ಯ. ಅಯ್ಯೋ ಏನ್ರಿ ಸ್ವಲ್ಪ ಹೊತ್ತರಲ್ಲಿ ಚುಚ್ಕೊಂಡ್ಬಿಡ್ತಿತ್ತಲ್ಲ ನನಗೆ ಅಂತ ಆದೀಶ್ವರಿ ಹೇಳಿ ತಮಾಷೆ ಮಾಡ್ತಿದ್ದಾರೆ. ಅದು ಹಾಗಲ್ಲ, ಕೆಲಸ ಮಾಡು ಬರ್ತಲ್ಲಿ ಅಂದಾಗ ಖಂಡಿತ ನಾನು ಕೂಡ ಹೆಲ್ಪ್ ಮಾಡಬೇಕು ಅಂತಲೇ ಇಲ್ಲಿಗೆ ಬಂದಿದ್ದು ಅಂದಾಗ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಬರುತ್ತಾ, ಬೇಡಪ್ಪ ನಾವೇ ಎಲ್ಲ ಕೂಡ ಮಾಡ್ತೀವಿ ಅಂದಾಗ ಅಯ್ಯೋ ಇಷ್ಟು ಫಾಸ್ಟಾಗಿ ಇಷ್ಟೆಲ್ಲ ಮಾಡ್ತಿದ್ರ ಅಂದಮೇಲೆ ನಾನು ಹೆಲ್ಪ್ ಮಾಡದೇ ಇರೋಕ್ಕಾಗತ್ತಾ, ಇಷ್ಟೊಂದು ಯಾಕೆ ಬಿಸಿ ಬಿಸಿಯಾಗಿ ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ರ ಅಂದಾಗ ಇದು ಯಾವುದೇ ರೀತಿ ಫಾಸ್ಟ್ ಅಲ್ಲ, ಇದೆಲ್ಲ ನಾರ್ಮಲ್ ಫಾಸ್ಟ್ ಬೇರೆಯೇ ಇದೆ ಅಂತ ಭಾಗ್ಯ ಹೇಳ್ತಾರೆ. ಅಚ್ಚರಿ ಆಗಿಬಿಡುತ್ತೆ ಆದೀಶ್ವರ್ಗೆ, ಇನ್ನೂ ಇದು ಫಾಸ್ಟ್ ಅಲ್ವಾ ಅಂತ ಹೇಳಿ. ಸರಿ ಆಯಿತು, ನಾನು ಕೂಡ ಹೆಲ್ಪ್ ಮಾಡಲೇಬೇಕು, ಮಾಡ್ತೀನಿ ಅಂತ ಆದೀಶ್ವರಿ ಹೇಳಿದ್ದಕ್ಕೆ ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ ಬರುತ್ತಾ ಅಡುಗೆ ವಿಷಯದಲ್ಲಿ ಅಂದಾಗ ನಾನು ತುಂಬ ಚೆನ್ನಾಗಿ ತರಕಾರಿ ಕಟ್ ಮಾಡ್ತೀನಿ ಕಣ್ರಿ, ಕೊಡ್ರಿ ಕಟ್ ಮಾಡ್ತೀನಿ ಅಂತಿದ್ದಾರೆ. ಹೌದಾ ಸರಿ ಆಯಿತು ಅಂತ ಹೇಳಿ ಚಾಕುನ ಕೈ ಕೊಡಬಾರ್ದು ಅಂತ ಅಲ್ಲಿರ್ತಾರೆ. ಚಾಕುನ ತಗೊಂಡದ್ದೇ ಇಲ್ಲಿ ತುಂಬ ಚಂದ ವೆಜಿಟೇಬಲ್ಸ್ನ ಕಟ್ ಮಾಡ್ತಿದ್ದಾರೆ ಆದೀಶ್ವರ್. ಅದನ್ನ ನೋಡಿ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ಹೌದು ನೀವು ತುಂಬ ಚೆನ್ನಾಗಿ ವೆಜಿಟೇಬಲ್ಸ್ ಕಟ್ ಮಾಡ್ತೀರಾ ಅಂತಿದ್ದಾರೆ. ಕೊನೆಗೂ ಇಲ್ಲಿ ಅಡುಗೆ ಅಂತೂ ಪ್ರಿಪೇರ್ ಆಗೇ ಬಿಡ್ತು. ಆ ಕಡೆ ತಾಂಡು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪದೇ ಪದೇ ಜಗಳ ಮಾಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ಫ್ರೆಂಡ್ ಹೇಳ್ಬಿಟ್ಟಿದ್ದಾಳೆ, ನಿನ್ನ ಗಂಡಂಗೆ ಭಾಗ್ಯ ಮೇಲೆ ಪ್ರೀತಿ ಆಗಿಬಿಟ್ಟಿದೆ, ಹಾಗೆ ಹೀಗೆ ಭಾಗ್ಯ ಕಡೆ ವಾಲ್ಬೋದು ಅಂತ. ಅದೇ ಕಾರಣಕ್ಕೆ ಪದೇ ಪದೇ ಫೋನ್ ತೊಗೊಳ್ಳೋದು, ಫೋನ್ ಚೆಕ್ ಮಾಡೋದು. ಈ ಕಡೆ ಮತ್ತೆ ಫೋನ್ ತೊಗೊಂಡಿದ್ದಾಳೆ, ಪಾಸ್ವರ್ಡ್ ಗೊತ್ತಾಗ್ತಿಲ್ಲ, ಏನು ಪಾಸ್ವರ್ಡ್ ಇಟ್ಟಿರ್ಬೋದು ಅಂತ, ತನ್ನ ಒಂದು ಬೇಬಿ ಅಂತ ಹೇಳಿ ಇರ್ಬೋದಾ ಅಂತ, ತನ್ನ ಬಗ್ಗೆ ಇರ್ಬೋದಾ ಅಂತ ಎಲ್ಲ ರೀತಿ ಪಾಸ್ವರ್ಡ್ನ ಚೇಂಜ್ ಮಾಡ್ತಿದ್ದಾಳೆ. ಯಾವುದೇ ರೀತಿಲೂ ಕೂಡ ಪಾಸ್ವರ್ಡ್ ಓಪನ್ ಆಗ್ತಿಲ್ಲ. ಅಷ್ಟರಲ್ಲಿ ತಾಂಡವ್ ಬಂದಿದೆ, ಏನಿದು ಶ್ರೇಷ್ಠ, ಏನಾಗಿದೆ ನನಗೆ, ಸುಮ್ಮನೆ ವಿನಾಕಾರಣ ಯಾಕೆ ಏನೇನೋ ಮಾಡ್ತಿದ್ಯಾ ಅಂತ ತಾಂಡವ್ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅದು ಆಗಲ್ಲ ತಾಂಡವ್, ನಿಜವಾಗ್ಲೂ ಫೋನ್ಗೆ ಏನು ಪಾಸ್ವರ್ಡ್ ಇಟ್ಟಿದ್ಯಾ ಅಂತೆಲ್ಲ ಕೇಳಿದಾಗ, ನೋಡು ಹನಿ, ನಾನಿವತ್ತು ನಿನಗೆ ಗಿಫ್ಟ್ ಕೊಡಬೇಕು ಅಂತ ಬಂದಿದ್ದೀನಿ, ಇವತ್ತು ಹಬ್ಬದ ದಿನ ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಏನದು ಅಂತದಾಗೆ ಅವರ ಒಂದು ಪ್ರಾಜೆಕ್ಟ್ ಓಕೆ ಆಗಿರೋ ಒಂದು ಚೆಕ್ ಅದು ಇದು ಡಾಕ್ಯುಮೆಂಟ್ಸ್ ಎಲ್ಲವನ್ನ ಕೂಡ ತೋರಿಸ್ತಾರೆ. ಅದನ್ನು ನೋಡಿ ಶ್ರೇಷ್ಠಗೆ ಏನೂ ಖುಷಿ ಆಗಲ್ಲ. ಯಾಕೆ ನನ್ನ ಒಂದು ಗೆಲುವು ನಿನಗೆ ಖುಷಿ ತರ್ತಿಲ್ವಾ ಶ್ರೇಷ್ಠ ಅಂತ ತಾಂಡವ್ ಕೇಳೋದಕ್ಕೆ, ನಿನ್ನೆ ತಾನೇ ನಾನು ನಿನಗೆ ಸರ್ಪ್ರೈಸ್ ಪಾರ್ಟಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ನಿನಗೆ ಇಷ್ಟನೇ ಆಗಲಿಲ್ಲ ಅಲ್ವಾ, ನಿನ್ನ ಅಪ್ಸೆಟ್ ಆಗಿದೆ ಅಂತ ಎಲ್ಲ ಕೂಡ ಹಾಳು ಮಾಡಿಬಿಟ್ಟೆ, ಈಗ ನಾನು ಖುಷಿ ಪಡಬೇಕಾ ಅಂತ ಶ್ರೇಷ್ಠನ ಕೇಳಿದಕ್ಕೆ, ಬಿಡು ಶ್ರೇಷ್ಠ, ನಿಜವಾಗ್ಲೂ ಈಗ ನಾನು ಊಟನ ಆರ್ಡರ್ ಮಾಡ್ತೀನಿ, ಇಬ್ಬರು ಕೂಡ ತುಂಬ ಚೆಂದ ಊಟ ಮಾಡೋಣ, ಹೇಗೂ ನೀನು ರೈಸಲ್ಲಿ ಫೇಮಸ್ ಅಲ್ವಾ, ಹೋಗ್ಬಿಟ್ಟು ರೈಸ್ ಇಟ್ಬಿಡು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಕ್ವಾಟ್ಲಿ ಕಿಚನನ್ನು ತಗೊಂಡು ಬರಲಾಗಿದೆ. ತದನಂತರ ಇಲ್ಲಿ ಹೋಟೆಲಿಂದ ಫುಡ್ ಬರುತ್ತೆ, ಇಬ್ಬರು ಕೂಡ ತಿಂತಿರ್ತಾರೆ. ಶ್ರೇಷ್ಠಗೆ ತುಂಬ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ, ಬಟ್ ಹೋಳಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ತಾಂಡವ್ಗೆ. ಥೂ ಒಳ್ಳೆ ರೇಟಿಂಗ್ಸ್ ಇದೆ ಅಂತ ಬುಕ್ ಮಾಡಿದೆ, ಸ್ವಲ್ಪ ಕೂಡ ಚೆನ್ನಾಗೇ ಇಲ್ಲ ಊಟ, ಹೋಳಿಗೆ ಏನಿದು ಈ ರೀತಿ ಎಲ್ಲರೂ ಮಾಡ್ತಾರೆ, ಒಂದಷ್ಟು ಬೆಲ್ಲನೋ ಸಕ್ಕರೆನ ಹಾಕ್ಬಿಟ್ಟು ಮಾಡಿಬಿಡ್ತಾರೆ. ಇದು ಒಂದು ಹೋಳಿಗೆನ ನನಗೆ ಎಂಥ ಹೋಳಿಗೆ ತಿಂದಿದ್ದೀನಿ, ಚಪ್ಪರ್ಸ್ತಕ್ಕಂಥ ಹೋಳಿಗೆ ಸಕ್ಕತ್ತಾಗಿತ್ತು. ಹಾಗೆ ಹಿಂಗೆ ಹೇಳ್ತಿದ್ರೆ ನನಗೇನು ಚೆನ್ನಾಗೇ ಇದೆಯಲ್ಲ ಅಂತ ಶ್ರೇಷ್ಠ ಕೇಳೋದಕ್ಕೆ, ನಿನಗೆ ಚೆನ್ನಾಗಿರುತ್ತೆ ಯಾಕಂದರೆ ನೀನಂಥ ಹೋಳಿಗೆ ತಿಂದಿಲ್ವಲ್ಲ ಅಂತ ಹೇಳ್ತಾರೆ. ಎಲ್ಲಿ ತಿಂದಿದ್ಯಾ ಏನು ಅಂದಾಗ ಭಾಗ್ಯ ಕೈ ರುಚಿ, ಅದೇ ಎಮ್ಮೆ ಮಾಡಿರೋದು ಅಂತ ಹೇಳ್ತಾರೆ. ಈಗಲೂ ಕೂಡ ಅವಳನ್ನೇ ನೆನಪು ಮಾಡ್ಕೋತಿದ್ಯಾ ಅಲ್ವಾ ಅಂದಾಗ, ಅಯ್ಯೋ ಶ್ರೇಷ್ಠ ಯಾಕೆ ಪದೇ ಪದೇ ಈ ರೀತಿ ಆಡ್ತಿದ್ಯಾ, ಹೋಳಿಗೆ ವಿಷಯ ಮಾತಾಡಿದೆ ಅಷ್ಟೇ, ಅವಳು ಚೆನ್ನಾಗಿ ಮಾಡಿದ್ಲು ಅಂತ ಅದಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ಯಾ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ ತಾಂಡವ್.
ಅತ್ತ ಕಡೆ ಅಡುಗೆ ಎಲ್ಲ ಪ್ರಿಪೇರ್ ಆಗುತ್ತೆ. ನಂತರ ಎಲ್ಲರನ್ನ ಕೂರಿಸಿ ಊಟವನ್ನು ಬಡಿಸೋದಕ್ಕೆ ಮುಂದಾದರೆ ಆದೀಶ್ವರ್ ಕೂಡ ಭಾಗ್ಯ ಜೊತೆ ಸೇರಿಕೊಂಡು ಊಟಕ್ಕೆ ಕೂರದೆ ಬಡಿಸೋದಕ್ಕೆ ಮುಂದಾಗ್ತಾರೆ. ಈ ಕಡೆ ಮೀನಾಕ್ಷಿ ಕನಿಕಾಗೆ ಏನಾಗಿದೆ ಅಣ್ಣಂಗೆ ಒಳ್ಳೆ ಹುಚ್ಚಿಡ್ದಂಗೆ ಆಡ್ತಿದ್ದಾನಲ್ಲ ಅಂತ ಅನ್ನಿಸ್ತದೆ. ಊಟ ಅಂತೂ ಸಖತ್ತಾಗಿತ್ತು ಸಖತ್ತಾಗಿತ್ತು ಅಂತ ಎಲ್ಲರೂ ಕೂಡ ಹಾಡಿ ಹೊಗಳುತ್ತಿದ್ದಾರೆ. ಇದರ ನಡುವೆ ಇಲ್ಲಿ ಇದು ಕನಿಕಾ ಹೋಗಿದ್ದ ಆದೀಶ್ವರ್ ಹತ್ರ ಏನು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ಯಲ್ಲ ಅವರು, ಏನು ಗಿಫ್ಟ್ ಅಂದಾಗ 25 ಲಕ್ಷ ಚೆಕ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಆದೀಶ್ವರ್ ಹೇಳ್ತಾರೆ. ಈ ಕಡೆ ಕನಿಕಾ ಅಂತೂ 25 ಲಕ್ಷನ ಅವಳಿಗೆ ಅಂತ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅದರ ನಡುವೆ ಆದೀಶ್ವರ್ ಅವರು ತಾಂಡವ್ಗೆ ಕಾಲ್ ಮಾಡಿದೆ, ನೀವು ನಿಮ್ಮ ಹೆಂಡತಿ ಇಬ್ಬರು ಕೂಡ ಭಾಗ್ಯ ಮನೆಗೆ ಹೊರಟು ಬರಬೇಕು ಅಂತ ಹೇಳ್ತಾರೆ. ಇಷ್ಟ ಇಲ್ಲದೇ ಇದ್ದರೂ ಆದೀಶ್ವರ್ಗೋಸ್ಕರ ಇಲ್ಲಿ Shreshta ಮತ್ತು ತಾಂಡವ್ ಭಾಗ್ಯ ಮನೆಗೆ ಹೊರಟು ಬರ್ತಾರೆ. ಈ ಕಡೆ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಮಾತಾಡೋ ಸಮಯಕ್ಕೆ ತಾಂಡವ್ ಬಂದ ತಕ್ಷಣ ಯಾಕೋ ಬಂದಿದ್ಯಾ ಅಂತ ಧರ್ಮ ಅಂಕಲ್ ಕೇಳ್ತಿದ್ರೆ ಇಲ್ಲಿ ಆದೀಶ್ವರ್ ಮಗನ್ ಮಾತಾಡ್ಸಿದ್ದಾರೆ ಅಂತ ಅನ್ಕೊಳ್ಳಲ್ಲ, ಅವತ್ತು ಪಾಟೀಲ್ ಆಗಿದೆ ಅದಕ್ಕೆ ಕೋಪ ಬಂದಿದೆ, ಅದಕ್ಕೆ ಕೋಪದಿಂದ ಮಾತಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ, ನಿಮ್ಗೆ ಹರ್ಟ್ ಆಗಿದೆ ಅಂತ ಗೊತ್ತು, ಬಟ್ ಅವ್ರನ್ನ ನಾನೇ ಕರೆಸಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕುಸುಮ ಯಾರೂ ಕೂಡ ತಾಂಡವ್ ನನ್ನ ಮಗ ಅನ್ನೋ ವಿಷಯನೇ ಪ್ರಸ್ತಾಪ ಮಾಡ್ತಿಲ್ಲ. ಹಾಗಿದ್ರೆ ಏನಾಗುತ್ತೆ, ಇಲ್ಲಿ ತಾಂಡವ್ Shreshta ಕೂಡ ಊಟ ಮಾಡ್ತಾರೆ, ಊಟ ಮಾಡಿ ಹೋಗ್ಲೇಬೇಕಾಗುತ್ತೆ ಭಾಗ್ಯನ. ಜೊತೆಗೆ ಇದೆಲ್ಲದರ ನಡುವೆ 25 ಲಕ್ಷ ರೂಪಾಯಿ ಚೆಕ್ಕನ್ನು ಕೊಡೋಕೆ ಆದೀಶ್ವರ್ ಮುಂದಾದರೆ ಖಂಡಿತ ಭಾಗ್ಯ ತಗೊಳ್ಳೋದಿಲ್ಲ. ಹಾಗಿದ್ರೆ ಇದರ ನಡುವೆ ಏನಾದರೂ ಮೀನಾಕ್ಷಿ ಮತ್ತು ಕನಿಕಾ ಸೇರಿ ಕುತಂತ್ರ ಮಾಡಿ ಆ ಒಂದು ಚೆಕ್ಕನ್ನು ಭಾಗ್ಯ ಕದ್ದಾಗ ಏನಾದರೂ ಮಾಡಿ ಸೀನ್ ಕ್ರಿಯೇಟ್ ಮಾಡ್ತಾರೆ. ಯಾವುದಾದ್ರೂ ರೀತಿ ಟ್ವಿಸ್ಟ್ ತಗೊಂಡದೆ ಇಲ್ಲಿ ಕನಿಕಾನೇ ಇದಕ್ಕೆ ಕಾರಣ ಅಂತ ಏನಾದರೂ ಗೊತ್ತಾದರೆ ಖಂಡಿತ ಭಾಗ್ಯನೂ ಬಿಡಲ್ಲ, ಹಾಗೆ ಇಲ್ಲಿ ಆದೀಶ್ವರ್ ಕೂಡ ಬಿಡಲ್ಲ. ಹಾಗಿದ್ರೆ ಯಾವ ರೀತಿಯ ಕತೆ ಟ್ವಿಸ್ಟ್ ತಗೊಳ್ಳುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.